ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ಲಾಗಿ ಹಬ್ಬ ಹರಿದಿನಗಳಲ್ಲಿ, ಜಾತ್ರೆ, ಫಂಕ್ಷನ್, ಮದುವೆಯಲ್ಲಿ ಮಾಡುವಂಥ ಸ್ಪೆಷಲ್ ಗೋಧಿ ಹುಗ್ಗಿ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಟಲು ಪಾಲಿಸ್ ಗೋಧಿ ತೊಗೊಂಡಿದ್ದೀನಿ. ನಾವು ಮಾಡುವಂಥ ಗೋಧಿ ಹುಗ್ಗಿಗೆ ಪಾಲಿಸ್ ಗೋಧಿ ಬೇಕು. ಇಲ್ಲಿ ನಾನು ಪಾತ್ರೆ ತೊಗೊಂಡಿದ್ದೀನಿ. ನಾವು ಸಾಯಂಕಾಲ ಗೋಧಿ ಹುಗ್ಗಿ ಮಾಡ್ತೇವೆ ಅಂತಂದರೆ ಬೆಳಿಗ್ಗೆ ಗೋಧಿ ನೆನೆ ಹಾಕಬೇಕು. ಗೋಧಿ ನೆನೆ ಹಾಕುವಾಗ ನೀಟಾಗಿ 2 ಸಾರಿ ವಾಶ್ ಮಾಡಿ ಹಾಕಬೇಕು. ಇಲ್ಲಿ ನೋಡಿ, ನಾನು ನೀಟಾಗಿ 2 ಸಾರಿ ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ನೀರು ಹಾಕಿ ನೆನೆಯೋದಕ್ಕೆ ಬಿಡಬೇಕು. ಬೆಳಗ್ಗೆ ಹುಗ್ಗಿ ಮಾಡೋದಾದರೆ ನೈಟ್ ನೆನೆ ಹಾಕಬೇಕು, ನೈಟ್ ಹುಗ್ಗಿ ಮಾಡೋದಾದರೆ ಬೆಳಿಗ್ಗೆ ನೆನೆ ಹಾಕಬೇಕು. ಗೋಧಿ ನೆನೆಸದೆ ನಾವು ಹುಗ್ಗಿ ಮಾಡ್ತೇವೆ ಅಂದರೆ ಅಷ್ಟು ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ನೈಟ್ ಗೋಧಿ ಹುಗ್ಗಿ ಮಾಡ್ತಾ ಇದ್ದೀನಿ, ಹಾಗಾಗಿ ಬೆಳಿಗ್ಗೆನೆ ನೆನೆ ಹಾಕಿದ್ದೆ. ನಮಗೆ ಗೋಧಿ ಪರ್ಫೆಕ್ಟಾಗಿ ನೆಂದು ರೆಡಿಯಾಗಿವೆ. ನಾನಿಲ್ಲಿ ಇಡೀ ಗೋಧಿ ಹುಗ್ಗಿ ಮಾಡ್ತಾ ಇದ್ದೀನಿ. ತುಂಬಾ ರುಚಿಯಾಗುತ್ತೆ ಫ್ರೆಂಡ್ಸ್. ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ, ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನಾನು ಯಾವ ರೀತಿ ಗೋಧಿ ಹುಗ್ಗಿ ಮಾಡ್ತೀನಿ ಅಂತ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ನಂತರ ನಾನಿಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ನೀರೆಲ್ಲ ತೆಗೆದು ಗೋಧಿ ಹಾಕ್ಕೊಳ್ತಾ ಇದ್ದೀನಿ. ನಂತರ 1 ಟೀ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು 2 ಲೀಟರ್ ಆಗುವಷ್ಟು ನೀರು ಹಾಕ್ಕೊಳ್ತೀನಿ. ಗೋಧಿ ಕುದಿಸೋದಕ್ಕೆ ನಮಗೆ ನೀರು ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ಇವಾಗ ನಾವು ಒಮ್ಮೆ ಮಿಕ್ಸ್ ಮಾಡಿ 10ರಿಂದ 12 ವಿಜಲ್ ಆಗೋದಕ್ಕೆ ಬಿಡಬೇಕು. ತುಪ್ಪ ಹಾಕೋದ್ರಿಂದ ಗೋಧಿ ಬೇಗ ಬೇಯ್ತವೆ, ಹಾಗೆ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಇಡ್ತಾ ಇದ್ದೀನಿ. ನಾನಿಲ್ಲಿ 12 ವಿಜಲ್ ಆದ ನಂತರ ತೋರಿಸ್ತೀನಿ. ಇವಾಗ ನೋಡಿ, 12 ವಿಜಲ್ ಆಗಿದೆ. ಪೂರ್ತಿ ಹವಾ ಎಲ್ಲ ಹೋದ ನಂತರ ಲಿಡ್ ಓಪನ್ ಮಾಡಬೇಕು. ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಗೋಧಿ ಎಷ್ಟು ಚೆನ್ನಾಗಿ ಬೆಂದಿವೆ ಅಂತ. ಕೈಯಿಂದ ಈ ರೀತಿ ಮುಟ್ಟಿದರೆ ಮೆತ್ತಗೆ ಆಗಬೇಕು, ಅಂದರೆ ನಮಗೆ ಪರ್ಫೆಕ್ಟಾಗಿ ಗೋಧಿ ಬೆಂದಿವೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನಾನು ಪಾತ್ರೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಪಾತ್ರೆ ಬಿಸಿ ಆದ ನಂತರ 2 ಟೇಬಲ್ ಸ್ಪೂನ್ ತುಪ್ಪ ಸೇರಿಸ್ಕೊಂಡಿದ್ದೀನಿ.
ಮೊದಲಿಗೆ ನಾವು ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ಗೋಡಂಬಿ, ಬಾದಾಮಿ ಕ್ರಷ್ ಮಾಡ್ಕೊಂಡಿದ್ದೀನಿ, ಹಾಗೆ ದ್ರಾಕ್ಷಿ ತೊಗೊಂಡಿದ್ದೀನಿ. ಸ್ವಲ್ಪ ಹಸಿ ಕೊಬ್ಬರಿ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಫ್ರೈ ಆದ ನಂತರ 4 ಟೀ ಸ್ಪೂನ್ ಗಸಗಸೆ ಸೇರಿಸ್ಕೊಳ್ತಾ ಇದ್ದೀನಿ. ಗಸಗಸೆ ಸೇರಿಸ್ಕೊಂಡು ಆದ ನಂತರ ತುಂಬ ಹೊತ್ತು ಫ್ರೈ ಮಾಡಬಾರ್ದು. ಜಸ್ಟ್ 1 ಸೆಕೆಂಡ್ ಫ್ರೈ ಮಾಡಿಕೊಂಡು ಆದ ನಂತರ ನೀರು ಸಮೇತ ಕುದಿಸಿ ಇಟ್ಕೊಂಡಿರುವಂಥ ಗೋಧಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಗೋಧಿ ಸೇರಿಸ್ಕೊಂಡು ಆದ ನಂತರ ಒಂದು ಕುದಿ ಕುದಿಯೋವರೆಗೂ ನಾವು ಮಿಕ್ಸ್ ಮಾಡಿ ಬಿಡಬೇಕು. ಇಲ್ಲಿ ನಾನು ಒಂದು ಬಟ್ಟಲು ಗೋಧಿ ತೊಗೊಂಡಿದ್ನೆಲ್ಲ, 2.5 ಬಟ್ಟಲು ಬೆಲ್ಲ ತೊಗೊಂಡಿದ್ದೀನಿ. ಗೋಧಿ ಹುಗ್ಗಿಗೆ ಬೆಲ್ಲ ಜಾಸ್ತಿ ಬೇಕಾಗುತ್ತೆ. ಸ್ವೀಟು ಜಾಸ್ತಿ ಆದರೆ ಗೋಧಿ ಹುಗ್ಗಿ ತುಂಬಾ ಟೇಸ್ಟ್ ಆಗುತ್ತೆ. ನಿಮಗೇನಾದರೂ ಸ್ವೀಟ್ ಕಡಿಮೆ ಬೇಕು ಅನಿಸಿದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಬೆಲ್ಲ ಹಾಕ್ಕೊಂಡು ಆದ ನಂತರ 2ರಿಂದ 3 ನಿಮಿಷ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಆದ ನಂತರ ನಾನಿಲ್ಲಿ ಅರ್ಧ ಬಟ್ಟಲು ಹಸಿ ಕೊಬ್ಬರಿ ಈ ರೀತಿಯಾಗಿ ತುರಿದು ಇಟ್ಕೊಂಡಿದ್ದೀನಿ. ಇವಾಗ ನಾನು ಹಸಿ ಕೊಬ್ಬರಿ ತುರಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ತಣ್ಣೀರು ಸೇರಿಸಬಾರ್ದು, ಹುಗ್ಗಿ ಟೇಸ್ಟ್ ಆಗೋದಿಲ್ಲ. ಹಸಿ ಕೊಬ್ಬರಿ ತುರಿ ಸೇರಿಸ್ಕೊಂಡು ಆದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. 10 ನಿಮಿಷದವರೆಗೂ ನಾವು ಹುಗ್ಗಿ ಕುದಿಸ್ಬೇಕು. ಹಿಂದಿನ ಕಾಲದಲ್ಲಿ ಹಿರಿಯರು ಹೇಳ್ತಾ ಇದ್ರು, ನಾವೇನಾದರೂ ಸಾರು ಅಥವಾ ಚಹಾ ಈ ಥರ ಏನಾದರೂ ನಾರ್ಮಲ್ ಅಡುಗೆ ಮಾಡ್ತಾ ಇದ್ದರೆ ಏನವ ಗೋಧಿ ಹುಗ್ಗಿ ಕುದಿಸೋ ಹಾಗೆ ಕುದಿಸ್ತಾ ಇದೆಯಲ್ಲ ಅಂತ. ಅದಕ್ಕೆ ಹೇಳ್ತಾರೆ ನೋಡಿ ಫ್ರೆಂಡ್ಸ್, ಗೋಧಿ ಹುಗ್ಗಿ ತುಂಬ ಹೊತ್ತು ಕುದಿಸ್ಬೇಕು ಅಂದರೆ ನಮಗೆ ಪರ್ಫೆಕ್ಟಾಗಿ ಗೋಧಿ ಹುಗ್ಗಿ ರೆಡಿಯಾಗುತ್ತೆ. ಗೋಧಿ ಹುಗ್ಗಿ ಕುದಿಯುವಾಗ ನಾನಿಲ್ಲಿ 1 ಟೀ ಸ್ಪೂನ್ ಏಲಕ್ಕಿ ಒಣಶುಂಠಿ ಪೌಡರ್ ಕೂಡ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 10ರಿಂದ 12 ನಿಮಿಷ ಗೋಧಿ ಹುಗ್ಗಿ ಕುದಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಪರ್ಫೆಕ್ಟಾಗಿ ಸ್ವೀಟಾಗಿ ಟೇಸ್ಟಿಯಾಗಿ ಗೋಧಿ ಹುಗ್ಗಿ ರೆಡಿಯಾಗಿದೆ. ನನಗೂ ಕೂಡ ಗೋಧಿ ಹುಗ್ಗಿ ಊಟ ಮಾಡಬೇಕು ಅನಿಸಿತ್ತು. ಇವತ್ತು ನನ್ನ ಮಗ ಬಂದಿದ್ದಾನಲ್ಲ, ಹಾಗಾಗಿ ರೆಡಿ ಮಾಡಿದ್ದೀನಿ. ನಾನೊಬ್ಬಳೇ ಏನು ಮಾಡೋದು ಅಂತ ಮಗ ಬರೋವರೆಗೂ ಕಾಯ್ತಾ ಇದ್ದೆ. ಮಗ ಬಂದ ಮೇಲೆ ಗೋಧಿ ಹುಗ್ಗಿ ರೆಡಿ ಮಾಡಿದ್ದೀನಿ.
ಈಗಿನ ಮಕ್ಕಳಿಗೆ ಸ್ವೀಟ್ ಅಂದರೆ ಜಾಸ್ತಿ ಇಷ್ಟ ಆಗೋದಿಲ್ಲ. ನಾವು ಹಿರಿಯರು ಈ ರೀತಿ ಒಳ್ಳೆ ಒಳ್ಳೆ ಸ್ವೀಟ್ ಮಾಡಿ ತಿನ್ನಿಸೋದ್ರಿಂದ ಮಕ್ಕಳ ಹೆಲ್ತಿಗಾಗಲಿ ನಮ್ಮ ಹೆಲ್ತಿಗಾಗಲಿ ತುಂಬಾ ಒಳ್ಳೆಯದು. ಇಲ್ಲಿ ನಾನು ಬಟ್ಟಲು ತೊಗೊಂಡಿದ್ದೀನಿ, ಬಟ್ಟಲಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಮೊದಲು ನಾವು ದೇವರಿಗೆ ನೈವೇದ್ಯ ಮಾಡಿ ಆದ ನಂತರ ಟೇಸ್ಟ್ ಮಾಡಿ ಯಾವ ರೀತಿ ಆಗಿದೆ ಅಂತ ಹೇಳ್ತೀವಿ. ಇಲ್ಲಿ ನೋಡಿ ನನ್ನ ಮಗ ನಿಂತ್ಕೊಂಡಿದ್ದಾನೆ. ನಾನು ನಿನ್ನಷ್ಟೇ ಕಲರ್ ಇಲ್ಲ, ನಾವಲ್ಲೇ ಅಂತ ನನಗೆ ತಮಾಷೆ ಮಾಡ್ತಾ ಇದ್ದ. ನನಗಿಂತ ನನ್ನ ಮಗನೇ ಚಂದಿದ್ದಾನೆ ನೋಡಿ ಫ್ರೆಂಡ್ಸ್. ಇವಾಗ ನಾನು ನನ್ನ ಮಗನಿಗೆ ತಿನ್ನಿಸ್ತೇನೆ, ಅವನೇ ಹೇಳ್ತಾನೆ ಟೇಸ್ಟ್ ಯಾವ ರೀತಿ ಆಗಿದೆ ಅಂತ. ಇಲ್ಲಿ ನೋಡಿ ಸೂಪರಾಗಿ ಟೇಸ್ಟಿಯಾಗಿ ರೆಡಿಯಾಗಿದೆ ಅಂತ ಹೇಳ್ತಾ ಇದ್ದಾನೆ. ನಾನು ಕೂಡ ಟೇಸ್ಟ್ ಮಾಡಿ ಹೇಳ್ತೀನಿ. ವಾವ್, ಸೂಪರಾಗಿ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಮಿಸ್ ಮಾಡದೆ ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.